ಒಂದು ರಾತ್ರಿ ತನ್ನ ಅಣ್ಣಯ್ಯ ಆಕಾಶ್ನ ಫೋಟೋ ಹಿಡಿದುಕೊಂಡು Anamika ದುಃಖ ಪಡ್ತಾ ಇರ್ತಾಳೆ. ಆಗಲೇ ಅವಳ ಹತ್ರಕ್ಕೆ ಅವಳ ಗಂಡ ರಮೇಶ್ ಬರ್ತಾನೆ. ಸಮಾಧಾನಿಸುತ್ತಾ ಅನಾಮಿಕಳನ್ನು ನೋಡ್ತಾ, ದುಃಖ ಪಡಬೇಡ Anamika, ನಿನಗೂ ನಿಮ್ಮಣ್ಣನ್ಗೂ ಒಳ್ಳೆ ದಿನ ಖಂಡಿತ ಬರುತ್ತೆ. ನನ್ನನ್ನು ಸಮಾಧಾನಿಸಲಿಕ್ಕಾಗಿ ಹಾಗೆ ಹೇಳ್ತಾ ಇದ್ದೀರಾ ಅಂತ ನನಗೆ ಅರ್ಥವಾಗ್ತಾ ಇದೆ ರೀ. ರಾಖಿ ಹಬ್ಬ ಬರ್ತಾ ಇದೆ ರೀ, ನಮ್ಮ ಅಣ್ಣಯ್ಯ ಜೈನಲ್ಲಿದ್ದಾನೆ, ಹೇಗೆ ನಾನು ರಾಖಿ ಕಟ್ಟಬಲ್ಲೆ? ನಿನ್ನ ದುಃಖ ನನ್ಗೆ ಅರ್ಥವಾಗುತ್ತೆ Anamika. ನಿನ್ನ ಅಣ್ಣಯ್ಯ ಮಾಡದ ತಪ್ಪಿಗೆ ಜೈಲಲ್ಲಿದ್ದಾನೆ. ನಾನು ಲಾಯರ್ ಹತ್ರ ಮಾತಾಡ್ತಾ ಇದ್ದೀನಿ, ಎಲ್ಲ ಪರಿಸ್ಥಿತಿಗಳು ಸರಿ ಹೋಗುತ್ತೆ. ನೀನು ನಿಮ್ಮ ಅಣ್ಣನ ಬಗ್ಗೆ ದುಃಖ ಪಡಬೇಡ. ಅಣ್ಣಯ್ಯ ಜೈಲಲ್ಲಿದ್ರೆ ತಂಗಿ ದುಃಖ ಪಡದೆ ಹೇಗಿರ್ತಾಳೆ ಹೇಳಿ? ನೋಡು Anamika, ನೀನು ಕಣ್ಣೀರ್ ಹಾಕಿದ್ರೆ ಎದೆ ಭಾರ ಕರಗುತ್ತೆ ಅಂತ ಹೇಳಿದ್ರೆ ನಾನು ನಿನಗೆ ಸಮಾಧಾನ ಮಾಡೋದಿಲ್ಲ. ಹಾಗೆ ಬೇಲ್ ಮೇಲೆ ಹೊರಗೆ ಕರೆತರಲಿಕ್ಕೆ ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ದೀನಿ Anamika. ಈ ದಿನ ನಾಳೆ ಅಂತ ಹೇಳಲಾರೆ ಹೊರತು ಖಚಿತವಾಗಿ ಯಾವುದೋ ಒಂದು ದಿನ ನಿಮ್ಮಣ್ಣ ಜೈಲಿನಿಂದ ತಪ್ಪದೆ ಹೊರಗೆ ಬರ್ತಾನೆ, ನಮ್ಮನ್ನ ನೋಡೋದಕ್ಕೆ ಬರ್ತಾನೆ. ಸಮಾಧಾನದಿಂದಿರು. ಬೈಲ್ ತಗೊಂಬರೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಲಾಯರ್ ಹೇಳಿದ್ರ ರೀ? ಸಮಸ್ಯೆ ಎಲ್ಲ ದುಡ್ಡಿನ ಹತ್ರನೇ ಇದೆ Anamika. ದುಡ್ಡಿಗಾಗಿ ನಾನು ಬಹಳ ಪ್ರಯತ್ನ ಮಾಡಿದೆ, ಆದ್ರೆ ಎಲ್ಲೂ ಸರಿ ಹೊಂದುತ್ತಾ ಇಲ್ಲ. ಯಾರನ್ನ ಕೇಳಿದ್ರು ಯಾರು ಕೊಡ್ತಾ ಇಲ್ಲ. ನಾಳೆ ನಾಡಿದ್ದು ಅಂತ ಏನೋ ಸಮಯ ಹೇಳಿ ಕಳೀತಾ ಇದ್ದಾರೆ. ಆ ಕಡೆ ಕೆಲಸ ಸರಿಯಾಗಿ ಮಾಡಲಾಗದೆ ಈ ಕಡೆ ದುಡ್ಡಿಗಾಗಿ ತಿರುಗಲಾರ್ದೆ ಹೋಗ್ತಾ ಇದ್ದೀನಿ. ಅದಕ್ಕೆ ನೀನೊಂದು ಕೆಲಸ ಮಾಡು Anamika. ಯಾವ ಕೆಲಸ ಮಾಡು ಅಂತ ಹೇಳ್ತೀರಾ? ನಮ್ಮ ಅಣ್ಣಯ್ಯನಿಗಾಗಿ ನಾನು ಖಚಿತವಾಗಿ ಆ ಕೆಲಸ ಮಾಡ್ತೀನಿ. ನೀನು ಅಮ್ಮ ಇಬ್ರು ತಳ್ಳುಗಾಡಿ ಮೇಲೆ ತರಕಾರಿ ಮಾರ್ತಾ ಇರ್ತೀರಲ್ವಾ? ಹೌದು ರೀ, ಹಾಗೆ ತರಕಾರಿ ಮಾರಿ ಬಂದ ದುಡ್ಡಿನಿಂದಲೇ ಅಲ್ವಾ ನಮ್ಮ ಕೈ ಖರ್ಚಿಗೆ ಆಗ್ತಾ ಇದೆ. ಈಗ ನಾನು ಮಾಡಬೇಕಾದ ಕೆಲ್ಸವೇನು ಹೇಳಿ Anamika? ಮತ್ತೆ ಕೆಲವು ದಿನದಲ್ಲಿ ರಾಖಿ ಹಬ್ಬ ಬರುತ್ತಲ್ಲ, ನೀನು ಅಮ್ಮ ಸೇರಿ ಕಡಿಮೆ ದುಡ್ಡಿಗೆ ರಾಖಿಗಳನ್ನ ಕೊಂಡುಕೊಂಡು ಹೆಚ್ಚು ದುಡ್ಡಿಗೆ ಮಾರಿ. ಹೇಗೂ ತರಕಾರಿ ಮನೆ ಮನೆಗೆ ಹೋಗಿ ಮಾರ್ತಾ ಇದ್ದೀರಲ್ಲ, ಅದ್ರ ಜೊತೆ ರಾಖಿ ಕೂಡ ಮಾರಾಟ ಮಾಡಿ. ಆಗ ರಾಖಿಗಾಗಿ ಎಲ್ಲಿಗೂ ಹೋಗದೆ ನಿಮ್ಮ ಹತ್ರನೇ ಕೊಂಡ್ಕೋತಾರೆ, ದುಡ್ಡು ಕೂಡ ಹೊಂದ್ಕೊಳ್ಳುತ್ತೆ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಕಣ್ಣೀರು ಒರೆಸಿಕೊಂಡು, ಹಾಗೆ ರೀ, ನೀವು ಹೇಳಿದ ಐಡಿಯಾ ತುಂಬಾ ಚೆನ್ನಾಗಿದೆ, ಮಾಡಿದ ಆಲೋಚನೆ ಹಿಡಿಸಿದೆ. ಈ ಮಾತು ಅತ್ತೆಗೆ ಹೇಳಿದ್ದೀರಾ? ಹೇಳ್ದೆ Anamika. ಅಮ್ಮ ಎಂತಹ ಉತ್ತರನೂ ಹೇಳಿಲ್ಲ, ಹಾಗೆ ಮೌನವಾಗಿದ್ದಾಳೆ. ನೀನೇ ಅಮ್ಮನ ಹತ್ರ ಮಾತಾಡು, ಅಮ್ಮನ ಒಪ್ಪಿಸಿ ರಾಖಿನ ಕೂಡ ಮಾರಿದ್ರೆ ನಮಗೆ ಸ್ವಲ್ಪ ದುಡ್ಡು ಬರುತ್ತೆ. ಈಗ ರಾಖಿ ತುಂಬಾ ಹೆಚ್ಚಾಗಿ ಮಾರಾಟವಾಗ್ತಾ ಇದೆ, ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತೀನಿ ರೀ. ಸರಿ Anamika, ನಾನು ಮಲ್ಕೋತಾ ಇದ್ದೀನಿ. ಮಕ್ಕಳು ಅಮ್ಮ ಅಪ್ಪನ ಹತ್ರ ಮಲಗಿದಾರಾ? ಹೌದು ರೀ. ಸರಿ, ನಾನು ಮಲ್ಕೋತೀನಿ Anamika ಎಂದು ಹೇಳಿ ಮಂಚದ ಮೇಲೆ ಮಲಗುತ್ತಾನೆ. Anamika ತನ್ನ ಅಣ್ಣಯ್ಯನ ಫೋಟೋ ನೋಡುತ್ತಾ ಕಣ್ಣೀರು ಹಾಕುತ್ತಾ ಇರುತ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಶಾರದಾ ಪ್ರಸಾದರು ತಮ್ಮ ಬೆಡ್ ಮೇಲೆ ಮಾತನಾಡಿಕೊಳ್ತಾ ಇರ್ತಾರೆ. ಮಗ ಹೇಳಿದ್ದು ಕೇಳಿದ್ರಾ? ಕೇಳ್ದೆ ಶಾರದಾ, ಮಗ ಹೇಳಿದ್ದು ಕೂಡ ನಿಜನೇ ಅನ್ಸ್ತು.
ಸೊಸೆಗೆ ತವರಿನ ಬಂಧ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಅವಳ ಅಣ್ಣಯ್ಯನೇ ಅಲ್ವಾ? ಆಕಾಶ ಎಂತವನು ಅಂತ ನಮಗೂ ಗೊತ್ತು. ಆಕಾಶನನ್ನು ಜೈಲಿಂದ ಬೇಲ್ ಮೇಲೆ ತಗೊಂಡ್ಬರ್ಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಕೂಡ ಇದೆ ಶಾರದಾ. ಅದಕ್ಕೆ ಶಾರದಾ, ಮಗ ಹೇಳಿದ್ದು ತಪ್ಪು ಅಲ್ಲ ಅನ್ಸ್ತು. ನೀನೇ ಆಲೋಚಿಸು. ನಾನೆಲ್ಲ ಆಲೋಚನೆ ಮಾಡಿದ್ರು ಮನಸ್ಸು ಮಾತ್ರ ರಾಖಿ ಮಾರೋದಕ್ಕೆ ಒಪ್ಕೋತಾ ಇಲ್ಲ ರೀ. ಹೇಗ್ ಒಪ್ಕೊಳ್ಳುತ್ತೆ ಹೇಳು ಶಾರದಾ? ಆಕಾಶು ನಿನ್ನ ಸೊಸೆ ಅನಾಮಿಕಳ ಅಣ್ಣಯ್ಯ ಅಲ್ವಾ? ಅದಕ್ಕೆ ನಿನ್ನ ಮನಸ್ಸು ಒಪ್ಕೋತಾ ಇಲ್ಲ. ನೀವು ಹೇಗಾದ್ರೂ ಅಂದ್ಕೊಳ್ಳಿ, ನನಗೆ ಯಾವ ಅಭ್ಯಂತರನೂ ಇಲ್ಲ. ನಾನು ಮಾತ್ರ ಆಕಾಶ್ ಬೇಲ್ಗಾಗಿ ಬೇಕಾದ ದುಡ್ಡಿಗಾಗಿ ರಾಖಿನ ಮಾರೋದಿಲ್ಲ ಅಂದ್ರೆ ಮಾರೋದಿಲ್ಲ. ಅದು ನನ್ನಿಂದಂತಲೂ ಆಗೋದೇ ಇಲ್ಲ. ಸರಿ ಬಿಡು ಶಾರದಾ, ಮಲ್ಕೋ, ಇನ್ ನಾನು ಮಲ್ಕೋತೀನಿ ಎಂದು ಹೇಳಿ ಪ್ರಸಾದ್ ಮಲಗುತ್ತಾನೆ. ಇನ್ನು ಮಾರನೇ ದಿನ ತರಕಾರಿ ಗಾಡಿ ತೆಗೆದುಕೊಂಡು ಅತ್ತೆ ಸೊಸೆಯರಿಬ್ಬರು ನಡೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ರಾಖಿ ಮಾರಾಟದ ಬಗ್ಗೆ ನೀವು ಏನು ಆಲೋಚನೆ ಮಾಡಿದ್ದೀರಾ? ಆಲೋಚನೆ ಮಾಡೋದಕ್ಕೆ ಏನು ಇಲ್ಲ ಸೊಸೆ, ನಾನು ಮಾಡಲ್ಲ ಅಂತ ಮಗನಿಗೆ ಹೇಳಿದಿನಲ್ಲ. ಮಗ ನಿನ್ನ ಹತ್ರ ಹೇಳಿಲ್ವಾ? ದೊಡ್ಡವರು, ಎಲ್ಲ ಬಂಧಗಳ ಬೆಲೆ ತಿಳಿದವರು, ನೀವೇ ಅರ್ಥ ಮಾಡಿಕೊಂಡು ಸಹಾಯ ಮಾಡದೇ ಇದ್ರೆ ಹೇಗೆ ಅತ್ತೆ? ನೋಡು ಸೊಸೆ, ನೀನ್ ಏನಾದ್ರೂ ಹೇಳು, ನನ್ನ ಮನಸ್ಸು ಮಾತ್ರ ಬದಲಾಗೋದಿಲ್ಲ. ನಾನು ರಾಖಿನ ಮಾರಲ್ಲ. ಬೇಕು ಅಂದ್ರೆ ನಾನು ತರಕಾರಿ ಮಾರ್ತೀನಿ, ನೀನು ಮಾತ್ರ ರಾಖಿ ಮಾರ್ಕೋ. ಇಬ್ಬರು ಸೇರಿ ರಾಖಿ ಮಾರಿದ್ರೆ ತುಂಬಾ ಮಾರಾಟವಾಗುತ್ತೆ ಅತ್ತೆ. ನೀವು ತರಕಾರಿ ಮಾರೋದು, ನಾನು ರಾಖಿ ಮಾರೋದು ಹೀಗೇನು ಚೆನ್ನಾಗಿರಲ್ಲ ಅತ್ತೆ. ಇಬ್ಬರು ಸೇರಿ ರಾಖಿನೇ ಮಾರೋಣ ಅತ್ತೆ. ನೋಡು ಸೊಸೆ, ನನ್ಗೆ ಕೋಪ ತರಿಸ್ಬೇಡ. ನಿಮ್ಮ ಅಣ್ಣ ಹಿಂಗಾಗಿ ನೀನ್ ಏನಾದ್ರೂ ಮಾಡ್ಕೋ, ನಾನು ಮಾಡಬೇಕಾದ ಅಗತ್ಯವಿಲ್ಲವಲ್ಲ. ಒಂದ್ ವೇಳೆ ಅಗತ್ಯವಿದ್ರು ಮಾಡೋದಿಲ್ಲ. ನಾನ್ ಹೇಳಿದ್ದು ಅರ್ಥವಾಗ್ತಿದೆ ಅಲ್ಲ? ನನಗೆ ಕೋಪ ತರಿಸ್ಬೇಡ, ಬಾ ತರಕಾರಿ ಮಾರ್ಕೊಳ್ಳೋಣ. ಸರಿ ಅತ್ತೆ, ಅಮ್ಮನಂತಹ ನೀವೇ ನಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಇನ್ನು ನಾನು ಎಷ್ಟು ಹೇಳಿದ್ರು ವೃಥ ಆಗತ್ತೆ. ಸರಿ ಬಿಡಿ ಅತ್ತೆ, ಬನ್ನಿ ತರಕಾರಿ ಮಾರ್ಕೊಳ್ಳೋಣ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ತರಕಾರಿ ತರಕಾರಿ, ತಾಜಾ ತಾಜಾ ತರಕಾರಿ, ಬನ್ನಿ ಅಮ್ಮ ಬನ್ನಿ, ತಾಜಾ ತಾಜಾ ತರಕಾರಿ, ಟೊಮಾಟೊ, ಹೀರೆಕಾಯಿ, ಸೋರೆಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಪಾಲಕ್ ಸೊಪ್ಪು, ಹರವೆ ಸೊಪ್ಪು, ಸೌತೆಕಾಯಿ, ಬೆಂಡೆಕಾಯಿಗಳು, ಎಲ್ಲ ತರದ ತರಕಾರಿಗಳಮ್ಮ ತಾಜಾವಾಗಿದೆ, ಬನ್ನಿ ಅಮ್ಮ ಬನ್ನಿ ಎಂದು ಅತ್ತೆ ಸೊಸೆಯರಿಬ್ಬರು ಅರಚುತ್ತಾ ತರಕಾರಿ ಮಾರುತ್ತಾ ಹೋಗುತ್ತಾ ಇರುತ್ತಾರೆ. ಅತ್ತೆ ಸೊಸೆಯರ ಹತ್ತಿರ ತರಕಾರಿಗಳು ತಾಜಾವಾಗಿರುತ್ತೆ ಅಂತ ಬಹಳ ಜನ ಅವರ ಗಾಡಿ ಹತ್ರನೇ ಬಂದು ಅವರಿಗೆ ಹಿಡಿಸಿದ ತರಕಾರಿ ತಗೊಳ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಾಖಿ ಹಬ್ಬ ಹತ್ರಕ್ಕೆ ಬರುತ್ತೆ. Anamika ಎಷ್ಟು ಬೇಡಿಕೊಂಡರೂ ಶಾರದಾ ರಾಖಿ ಮಾರೋದಕ್ಕೆ ಮಾತ್ರ ಒಪ್ಕೊಳ್ಳೋದಿಲ್ಲ. ಒಂದು ದಿನ ರಾತ್ರಿ ಬೆಡ್ ಮೇಲೆ ಕೂತ್ಕೊಂಡ ಶಾರದಾಳ ಹತ್ರಕ್ಕೆ ಪ್ರಸಾದ್ ಬರುತ್ತಾನೆ. ಶಾರದಾ, ಸೊಸೆ ತನ್ನ ಅಣ್ಣಯ್ಯನಿಗಾಗಿ ಅಷ್ಟೆಲ್ಲ ಬೇಡ್ಕೋತಾ ಇರುವಾಗ ನಿನಗೆ ಅಯ್ಯೋ ಅನ್ಸೋದಿಲ್ವಾ? ಅವಳ ಅಣ್ಣಯ್ಯನನ್ನು ಬೇಲ್ ಮೇಲೆ ಹೊರಗೆ ತರುವ ಅವಕಾಶವಿದೆ ಎಂದು ಅದಕ್ಕೆ ಸರಿ ಹೊಂದುವ ದುಡ್ಡು ಬೇಕು ಅಂತ, ಆ ದುಡ್ಡು ರಾಖಿನ ಮಾರೋದ್ರಿಂದನೇ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇದ್ದಾಳಲ್ಲ. ನೀವು ಸೊಸೆ ಮಗ ಎಲ್ರು ನನ್ನನ್ನ ಸೊಸೆ ಅಣ್ಣಯ್ಯಂಗಾಗಿ ರಾಖಿ ಮಾರೋದಕ್ಕೆ ಸಹಾಯ ಮಾಡು ಅಂತ ಹೇಳ್ತಾ ಇದ್ದೀರಾ ಹೊರತು ಸೊಸೆ ಅಣ್ಣಯ್ಯ ಆಕಾಶು ನಂಗೆ ಬೈದ ಬೈಗುಳ ಮರ್ತು ಹೋಗಿದ್ದೀರಾ. ನನ್ ಮೇಲೆ ಕೋಪದಿಂದ ಆಡಿದ ಮಾತುಗಳನ್ನು ಕೂಡ ಮರೆತ್ರಲ್ವಾ? ಶಾರದಾ, ಅದು ಯಾವಾಗ್ಲೂ ನಮ್ಮ ಭವ್ಯ ಹುಟ್ಟಿದಾಗ ಬಂದಿದ್ದು. ಆಮೇಲೆ ಆಕಾಶ್ ನಿನ್ ಹತ್ರ ಬಂದು ತಪ್ಪಾಯ್ತು ಅತ್ತೆ ಅಂತ ಎಷ್ಟು ಸಲ ನಿನ್ನ ಕಾಲಿಗೆ ಬಿದ್ದಿದ್ದಾನೆ, ಎಷ್ಟು ಸಲ ನಿನ್ನನ್ನು ಕ್ಷಮಿಸು ಅಂತ ಬೇಡ್ಕೊಂಡಿದ್ದಾನೆ ಗೊತ್ತಿಲ್ವಾ? ಅದು ನೀನು ಮರ್ತೋಗಿ ಅವನು ಬೈದ ಬೈಗಳನ್ನು ಮಾತ್ರ ನೆನಪಿನಲ್ಲಿ ಇಟ್ಕೊಂಡಿದ್ಯಾ? ನೀನು ನಿನ್ನ ಮನಸ್ಸನ್ನ ಕೇಳ್ಕೊ ಶಾರದಾ. ಆಕಾಶು ನಿನ್ನ ಕ್ಷಮಿಸು ಅಂತ ಎಷ್ಟು ಸಲ ಕೇಳಿದ್ರು ನೀನು ಕ್ಷಮಿಸಲಿಲ್ಲ. ಅವನಿಗೆ ಮಾತ್ರ ಯಾರಿದ್ದಾರೆ ಹೇಳು, ನಾವೇ ಅಲ್ವಾ ಎಂದು ಪ್ರಸಾದ್ ಹೇಳುತ್ತಾ ಇದ್ದರೆ ಶಾರದಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಸ್ವಲ್ಪ ಸಮಯದ ನಂತರ, ಸರಿ ಬಿಡಿ, ನಾನು ಸೊಸೆ ಸೇರಿ ತರಕಾರಿ ಜೊತೆ ರಾಖಿ ಕೂಡ ಮಾರ್ತೀವಿ. ನಾಳೆ ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿ ಬೇಕಾದ ರಾಖಿ ಕೊಂಡ್ಕೊಂಡು ಮಾರ್ತಾ ಇರ್ತೀವಿ. ಲಾಯರ್ ಹೇಳಿದ ಹಾಗೆ ದುಡ್ಡು ಸಂಪಾದಿಸಿ ಬೇಲ್ಗಾಗಿ ಕಳ್ಸೋಣ ಎಂದು ಶಾರದಾ ಹೇಳಿದ್ದರಿಂದ ಪ್ರಸಾದ್ ಸಂತೋಷಿಸುತ್ತಾನೆ. ಬಹಳ ಸಂತೋಷ ಶಾರದಾ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತದೆ. ಮಾರನೇ ದಿನ, ಸೊಸೆ Anamika ಎಲ್ಲಿದ್ಯಾ ಎಂದು ಕರೆಯುತ್ತಲೇ Anamika ಕಿಚನ್ ಒಳಗಿಂದ ಶಾರದಳ ಹತ್ರಕ್ಕೆ ಬರ್ತಾಳೆ. ಸೊಸೆ ಬೇಗ ರೆಡಿಯಾಗು, ನಾವು ಮಾರ್ಕೆಟ್ಗೆ ಹೋಗಿ ಅಂದವಾದ ರಾಖಿ ತಗೊಂಡ್ಬಂದು ಮಾರೋಣ, ಬೇಲ್ಗಾಗಿ ದುಡ್ಡು ಸಂಪಾದಿಸೋಣ, ಜೈಲಿಂದ ಆಕಾಶನ ಕರ್ಕೊಂಬರೋಣ ಎಂದು ಶಾರದಾ ಹೇಳುತ್ತಲೇ Anamika ಆ ಮಾತುಗಳನ್ನು ಕೇಳಿ ಎಷ್ಟೋ ಸಂತೋಷ ಪಡುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಮಾರ್ಕೆಟ್ಗೆ ಹೋಗಿ ಅವರಿಗೆ ಬೇಕಾದ ಅಂದವಾದ ರಾಖಿಗಳನ್ನು ತೆಗೆದುಕೊಂಡು ಬಂದು ತರಕಾರಿ ಜೊತೆ ಆ ರಾಖಿ ಕೂಡ ಇಟ್ಟು ಮಾರ್ತಾ ಇರ್ತಾರೆ. ರಾಖಿ ತುಂಬಾ ಮಾರಾಟವಾಗುತ್ತದೆ, ಬಹಳ ದುಡ್ಡು ಬರುತ್ತದೆ. ಹೋಗು ಮಗು ಹೋಗು, ಲಾಯರ್ನ ಭೇಟಿಯಾಗಿ ಆಕಾಶ್ಗೆ ಬೈಲ್ ಕೊಡ್ಸು. ತಗೋ ದುಡ್ಡು, ಈ ದುಡ್ಡು ತಗೊಂಡು ಹೋಗು ಮಗನೇ, ಹೋಗು ಮಗನೇ, ನಿಮ್ಮಮ್ಮ ಒಳ್ಳೆ ಮನಸ್ಸಿನಿಂದ ನಿಂಗೆ ದುಡ್ಡು ಕೊಡ್ತಾ ಇದ್ದಾಳೆ, ತಕೊಂಡ್ ಹೋಗಿ ಎಲ್ಲದೂ ಒಳ್ಳೇದೇ ಆಗತ್ತೆ. ಬೇಕಾದ್ರೆ ನಿನಗೆ ಜೊತೆಯಾಗಿ ಅನಾಮಿಕಳನ್ ಕೂಡ ಕರ್ಕೊಂಡ್ ಹೋಗು. ಸೊಸೆ ಮನೆ ಹತ್ರ ಕೆಲಸ ಮಾಡ್ಕೋತಾಳೆ ಬಿಡು, ನೀನ್ ಹೋಗ್ಬಾ ಮಗನೇ, ಹೋಗಿ ದುಡ್ಡು ಕಟ್ಬಾ, ಜೈಲಿಂದ ಆಕಾಶ್ನ ಕರ್ಕೊಂಬಾ. ಸರಿಯಮ್ಮ, ಈಗ್ಲೇ ಹೋಗಿ ಲಾಯರ್ ಹತ್ರ ಮಾತಾಡಿ ಬೇಲ್ ಮೇಲೆ ಆಕಾಶ್ನ ಕರ್ಕೊಂಬರ್ತೀನಿ ಎಂದು ಹೇಳಿ ರಮೇಶ್ ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾನೆ. ಲಾಯರ್ ಸುದರ್ಶನ್ ಅನ್ನು ಭೇಟಿಯಾಗುತ್ತಾನೆ. ಏನ್ ರಮೇಶು, ನಾನ್ ಹೇಳಿದ ಹಾಗೆ ದುಡ್ಡು ತಗೊಂಬಂದ್ಯಲ್ಲ? ತಗೊಂಬಂದಿದ್ದೀನಿ ವಕೀಲ್ ಸಾಬ್, ತಗೊಳ್ಳಿ ಎಂದು ಹೇಳಿ ದುಡ್ಡು ತೆಗೆದು ಟೇಬಲ್ ಮೇಲೆ ಇಡುತ್ತಾನೆ. ಲಾಯರ್ ಆ ದುಡ್ಡನ್ನು ನೋಡಿ, ದುಡ್ಡು ತಗೊಂಡ್ ಬಂದಿದ್ಯಲ್ಲ, ಆಕಾಶು ಬೇಲ್ ಮೇಲೆ ಹೊರಗೆ ಬರ್ತಾನೆ, ನಾಳೆ ನೀನು ಜೈಲ್ ಹತ್ರ ಹೋಗಿ ಹೊರಗೆ ವೇಟ್ ಮಾಡ್ತಾ ಇರು, ಆಕಾಶ್ ಬಂದ್ಬಿಡ್ತಾನೆ ಎಂದು ಹೇಳುತ್ತಲೇ ರಮೇಶ್ ಸಂತೋಷ ಪಡುತ್ತಾನೆ. ಬಹಳ thanks lawyer ಅವರೇ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಮಾರನೇ ದಿನ ರಮೇಶ್ ಜೈಲಿನ ಹೊರಗೆ ವೇಟ್ ಮಾಡುತ್ತಾ ಇರುವಾಗ ಆಕಾಶ್ ಜೈಲಿಂದ ರಮೇಶನ ಹತ್ರ ಬರ್ತಾನೆ. ಇಬ್ಬರು ಪ್ರೇಮದಿಂದ ಮಾತನಾಡಿಕೊಂಡು ಮನೆಗೆ ಬರ್ತಾರೆ. Anamika ತನ್ನ ಅಣ್ಣಯ್ಯ ಆಕಾಶ್ನನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ, ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇನ್ನು ಆ ದಿನವೇ ರಾಖಿ ಹಬ್ಬ. ಅಳಬೇಡ ತಂಗಿ, ನಿನ್ನ ತಂಗಿಯ ಪ್ರೇಮ ನನ್ನ ಮೇಲಿರುವವರೆಗೂ ನನ್ಗೇನೂ ಆಗಲ್ಲ, ನಾನು ಬಂದ್ಬಿಟ್ಟೆ ಅಲ್ಲ ಅಣ್ಣಯ್ಯ, ಈ ದಿನ ರಾಖಿ ಹಬ್ಬ, ಹೋಗಿ ಸ್ನಾನ ಮಾಡ್ಕೊಂಡ್ ಬಾ ಎಂದು ಹೇಳುತ್ತಾಳೆ. ಇನ್ನು ಆಗಲೇ ಶಾರದಾ ಪ್ರಸಾದ್ ಕೂಡ ಬರುತ್ತಾರೆ. ಆಕಾಶ್ ಅವರಿಗೆ ಕೂಡ ಕೈ ಮುಗಿಯುತ್ತಾನೆ. ಶಾರದಾ ಪ್ರಸಾದರು ಆಕಾಶ್ನನ್ನು ಎಷ್ಟೋ ಅಭಿಮಾನಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಆಕಾಶ್ಗೆ Anamika ರಾಖಿ ಕಟ್ಟುತ್ತಾಳೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಅವರ ಪ್ರೇಮಕ್ಕೆ ಆಕಾಶ್ ಪೂರ್ತಿಯಾಗಿ ಬದಲಾಗುತ್ತಾನೆ.
ರೋಡ್ ಮೇಲೆ ಒಂದು ಕಡೆ ಚಿಕ್ಕದಾದ ಪರದೆಯನ್ನು ಕಟ್ಟಿಕೊಂಡು ಸಿದ್ದಯ್ಯ ಅವನ ಹೆಂಡತಿ ವಿಮಲ ಚಪ್ಪಲಿ ಹೊಡೆಯುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾರೆ. ಹಾಗೆ ಬಂದ ದುಡ್ಡಿನಿಂದಲೇ ತಮ್ಮ 25 ವರ್ಷದ ಮಗಳು ಅನಾಮಿಕಳನ್ನು ಡಿಗ್ರಿವರೆಗೂ ಓದಿಸಿರುತ್ತಾರೆ. ಬಡ ಹುಡುಗಿ Anamika ತನ್ನ ಡಿಗ್ರಿ ಸರ್ಟಿಫಿಕೇಟ್ ಹಿಡಿದುಕೊಂಡು ಜಾಬ್ಗಾಗಿ ತಿರುಗಿ ತಿರುಗಿ ಸುಸ್ತಾಗಿ ದಿಗಿಲಿನಿಂದ ಅವ್ರ ಹತ್ರಕ್ಕೆ ಬರ್ತಾಳೆ. ಮಗಳ ಮುಖವನ್ನು ನೋಡಿ ಆ ದಂಪತಿಗಳು ಮಗಳಿಗೆ ಈ ಸಲ ಕೂಡ ಜಾಬ್ ಬರಲಿಲ್ಲ ಎಂದು ಅರ್ಥ ಮಾಡ್ಕೋತಾರೆ. ದುಃಖ ಪಡಬೇಡ ಮಗು, ದೇವರು ನಮಗೆ ಒತ್ತಾಸೆಯಾಗಿರ್ತಾನೆ, ನಿನಗೆ ನೌಕರಿ ಬರುತ್ತೆ, ನೀನು ಚೆನ್ನಾಗಿ ಕೆಲಸ ಮಾಡ್ತೀಯ, ತಿಂಗಳು ತಿಂಗಳು ಬರುವ ಸಂಬಳದ ದುಡ್ಡಿನಿಂದ ನನ್ನನ್ನು ನಿನ್ನಮ್ಮನನ್ನು ಎಷ್ಟೋ ಚೆನ್ನಾಗಿ ನೋಡ್ಕೋತೀಯ ಎಂದು ಹೇಳುತ್ತಾ ಇದ್ದರೆ Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಇರುತ್ತಾಳೆ. ಜಾಬ್ ಬರುತ್ತೆ ಅಂತ ನನ್ಗೆ ಆಸೆ ಇಲ್ಲಪ್ಪ, ನಾನು ಕೂಡ ನಿಮ್ ಜೊತೆ ನಿಮ್ಮ ಮಧ್ಯದಲ್ಲಿ ಕೂತ್ಕೊಂಡು ಚಪ್ಪಲಿ ಹೊಲಿತೀನಿ, ನಾಲ್ಕು ದುಡ್ಡು ಸಂಪಾದಿಸ್ತೀನಿ, ಸ್ವಲ್ಪವಾದ್ರೂ ನಿಮಗೆ ಆಸರೆಯಾಗಿರ್ತೀನಿ. ಈಗಾಗ್ಲೇ ನೀವು ನನ್ನನ್ನ ಶಕ್ತಿಗೆ ಮೀರಿ ಓದಿಸಿದ್ದೀರಾ, ಬಹಳ ಕೋರ್ಸ್ ಓದಿಸಿದ್ದೀರಾ, ಆದ್ರೆ ಜಾಬ್ ಮಾತ್ರ ಬರ್ತಾ ಇಲ್ಲ. ನಿರಾಸೆ ಪಟ್ರೆ ಹೇಗಮ್ಮ? ಜೀವನ ಅಂದ್ರೆ ಆಸೆ. ಈ ದಿನ ರಾತ್ರಿ ಕಳೆದ್ರೆ ಅಲ್ವಾ ನಾವು ನಾಳೆ ದಿನನ ನೋಡಬಲ್ಲೆವು. ನಿನ್ನೆ ಜಾಬ್ ಬರ್ಲಿಲ್ಲ, ಈ ದಿನನೂ ಜಾಬ್ ಬರ್ಲಿಲ್ಲ, ನಾಳೆ ಕೂಡ ಬರಲ್ಲಮ್ಮ. ನನಗೆ ಅರ್ಥವಾಯ್ತು ಯಾಕೆ ನನಗೆ ಜಾಬ್ ಬರ್ಲಿಲ್ವೋ ಅಂತಾನೆ ಅರ್ಥವಾಗ್ತಿಲ್ಲ. ಇಷ್ಟು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ನಿಂದ ಪಾಸ್ ಆಗಿದ್ದೀನಿ, ಆದ್ರೆ ಜಾಬೇ ನನಗ್ ಬರ್ತಾ ಇಲ್ಲ ಅಪ್ಪ. ಇಲ್ಲಿ ನೋಡು ತಾಯಿ, ಹರಿದ ಶರ್ಟ್ ಅನ್ನ ಹೊಲಿಯೋದಕ್ಕೆ ಒಂದು ಕಡೆಯಿಂದ ಶುರು ಮಾಡ್ತೀವಿ, ತಿರುಗಿ ಅಲ್ಲಿಗೆ ಬರೋದಿಕ್ಕೆ ಎಷ್ಟೋ ಸ್ವಲ್ಪ ಸಮಯ ಹಿಡಿಯುತ್ತೆ. ಆ ಸಮಯ ಬರುವವರೆಗೂ ಹೊಲಿತಾನೇ ಇರ್ಬೇಕು, ಆಗಲೇ ಅಮ್ಮ ಅದು ಪೂರ್ತಿಯಾಗುತ್ತೆ. ಇದು ಕೂಡ ಅಷ್ಟೇ, ನಿನ್ ಹಾಗೆ ಬಹಳ ಜನ ಓದ್ಕೊಂಡವರಿದ್ದಾರೆ, ಎಲ್ಲರಿಗೂ ಜಾಬ್ ಬೇಕು, ಆದ್ರೆ ಅದೃಷ್ಟ ಯಾರಿಗೂ ಒಬ್ಬರಿಗೆ ಇರುತ್ತಮ್ಮ. ನಿನ್ನ ಅದೃಷ್ಟ ಬರುವವರೆಗೂ ನೀನು ನಿನ್ನ ಪ್ರಯತ್ನ ಮಾಡ್ಬೇಕು ತಾಯಿ. ಹೋಗು ತಾಯಿ, ಮನೆಗ್ ಹೋಗಿ ಹೊಟ್ಟೆ ತುಂಬಾ ಅನ್ನ ತಿಂದು ಸ್ವಲ್ಪ ಹೊತ್ತು ಮಲ್ಕೋ. ಮುಖ ನೋಡು ಹೇಗೆ ಬಾಡಿ ಹೋಗಿದೆ. ಯಾವುದೋ ಒಂದು ದಿನ ಅದೃಷ್ಟ ಬರುತ್ತೆ ತಾಯಿ, ನಿಂಗೆ ಜಾಬ್ ಬರುತ್ತೆ, ಸಂಬಳ ಕೂಡ ಬರುತ್ತೆ, ನಮ್ಮನ್ನು ಚೆನ್ನಾಗಿ ನೋಡ್ಕೋತೀಯ, ನಮ್ಗೆ ಆ ನಂಬಿಕೆ ಇದೆ. ನನ್ಗೆ ಹಸುವೆ ಆಗ್ತಿಲ್ಲ ಅಮ್ಮ, ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ, ಸ್ವಲ್ಪ ಹೊತ್ತು ಕೆಲ್ಸ ಮಾಡ್ತೀನಿ, ಆಗ್ಲೇ ನನಗೆ ಜಾಬ್ ಬರ್ಲಿಲ್ಲ ಅನ್ನುವ ದುಃಖ ತೀರುತ್ತೆ. ಬೇಡ ತಾಯಿ, ನೀನು ನಮ್ಮ ಹಾಗೆ ಈ ಕೆಲ್ಸ ಮಾಡ್ಬಾರ್ದು ಅಂತಾನೆ ಅಲ್ವಾ ನಿನ್ನನ್ನು ಡಿಗ್ರಿವರೆಗೆ ಓದ್ಸಿದ್ದು. ಜಾಬ್ ಈ ದಿನ ಅಲ್ದಿದ್ರೆ ನಾಳೆ ಬರುತ್ತೆ. ಹೋಗು ತಾಯಿ, ಮನೆಗ್ ಹೋಗಿ ಅನ್ನ ತಿನ್ನೋ. ವಿಮಲಾ, ನೀನು ಕೂಡ ಮಗಳ ಜೊತೆ ಮನೆಗ್ ಹೋಗು, ಇಲ್ಲಿ ನಾನು ಚಪ್ಪಲಿ ಹೊಲಿತೀನಿ ಬಿಡು. ಸರಿ ಅಯ್ಯ, ಬಾ ತಾಯಿ, ನಾನು ಕೂಡ ನಿನ್ ಜೊತೆ ಮನೆಗೆ ಬರ್ತೀನಿ ಎಂದು ಹೇಳಿ ಅನಾಮಿಕಳ ಜೊತೆ ವಿಮಲಾ ಜೊತೆಗೂಡಿ ಮನೆ ಕಡೆ ನಡೆಯುತ್ತಾ ಇರುತ್ತಾರೆ. ಅದೇ ಸಮಯದಲ್ಲಿ ಶಾರದಾ ಪ್ರಿನ್ಸಿಪಾಲ್ ಆಗಿರುವ ದೊಡ್ಡ ಸ್ಕೂಲಿನಲ್ಲಿ ಸುಧಾಕರ್, ಯಾಮಿನಿ ಅನ್ನುವ ಇಬ್ಬರು ಟೀಚರ್ಸ್ ನಿಂತಿರುತ್ತಾರೆ. ಟೀಚರ್ಸ್, ನಾಡಿದ್ದು ಇಂಡಿಪೆಂಡೆನ್ಸ್ ಡೇ, ನಿಮಗೆ ನೆನಪಿದೆ ಅಲ್ಲ? ಮಾಡಬೇಕಾದ ಏರ್ಪಾಟೆಲ್ಲ ಮಾಡ್ತಾ ಇದ್ದೀರಾ? ಆ ದಿನ ನಮ್ಮ ಸ್ಕೂಲ್ಗೆ ಒಬ್ಬ VIP ಬರ್ತಾರೆ, ಏರ್ಪಾಟೆಲ್ಲ ಚೆನ್ನಾಗಿರ್ಬೇಕು. ಎಲ್ಲ ಏರ್ಪಾಟು ಆಗೋಗಿದೆ ಮೇಡಮ್. ಯಾಮಿನಿ ಟೀಚರ್, ಮಕ್ಕಳ ಜೊತೆ ಕಲ್ಚರಲ್ ಪ್ರೋಗ್ರಾಮ್ಸ್ ಪ್ರಾಕ್ಟೀಸ್ ಮಾಡಿಸಿ ಅಂತ ಹೇಳಿದ್ದೆ ಅಲ್ಲ, ಅದು ಎಲ್ಲಿವರೆಗೆ ಬಂದಿದೆ?
ಮಕ್ಕಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮೇಡಮ್. ರಿಮೆಂಬರ್ ಟೀಚರ್ಸ್, ನಾವು ಮಾಡ್ತಾ ಇರುವ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ನೋಡಿ ಬೇರೆ ಸ್ಕೂಲ್ ಮಕ್ಕಳು, ಹೊಸದಾಗಿ ಓದ್ಬೇಕು ಅನ್ನುವ ಮಕ್ಕಳು ನಮ್ ಸ್ಕೂಲಲ್ಲೇ ಓದ್ಕೋತೀನಿ ಅಂತ ಅವರ ಪೇರೆಂಟ್ಸ್ ಜೊತೆ ಜಗಳ ಆಡಬೇಕು. ಆ ಜಗಳ ತಡೆಯಲಾರದೆ ಆ ಪೇರೆಂಟ್ಸು ಅವರ ಮಕ್ಕಳನ್ನು ಕರೆತಂದು ನಮ್ಮ ಸ್ಕೂಲಲ್ಲಿ ಜಾಯಿನ್ ಮಾಡಿಸ್ಬೇಕು. ಹಾಗೆ ಮೇಡಮ್, ಆ ದಿನ ನಮ್ಮ ಮಕ್ಕಳು ಮಾಡುವ ಕಲ್ಚರಲ್ ಪ್ರೋಗ್ರಾಮ್ಸ್ ನೋಡೋದಕ್ಕೆ ಬರುವ ಪೇರೆಂಟ್ಸ್ ಅವರಿಗೆ ತಿಳಿದವರು ಎಲ್ಲರಿಗೂ ಹೇಳುತ್ತಾರೆ. ಅವರು ಖಚಿತವಾಗಿ ತಮ್ಮ ಮಕ್ಕಳನ್ನು ಕರೆದುಕೊಂಡು ಬಂದು ನಮ್ಮ ಸ್ಕೂಲಲ್ಲೇ ಜಾಯಿನ್ ಮಾಡಿಸ್ತಾರೆ ಮೇಡಮ್. ಗುಡ್ ಟೀಚರ್, ಇನ್ನು ಹೋಗಿ, ಇನ್ನು ಹೋಗಿ ನಿಮಗೆ ವಹಿಸಿಕೊಟ್ಟ ಕೆಲಸದ ಮೇಲಿರಿ. ಆ ದಿನ ನಾವು ಮಾಡಬೇಕು ಅನ್ನುವ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗ್ಬೇಕು. ಹೋಗಿ ಹೋಗಿ, ಸಕ್ಸಸ್ ಆಗ್ತೀವಿ ಮೇಡಮ್. ಬಾವುಟ ತರಿಸಿದ್ದೀನಿ, ಕೋಲಿಗೆ ಬಣ್ಣ ಕೂಡ ಹಾಕ್ಸಿದ್ದೀನಿ, ಸ್ಕೂಲ್ ಎಲ್ಲ ಡೆಕೋರೇಟ್ ಮಾಡಬೇಕಾದ ಡೆಕೋರೇಟ್ ಸಾಮಾನ್ ಕೂಡ ತರಿಸಿದ್ದೀನಿ. ಆ ದಿನ ಮಾರ್ನಿಂಗ್ ಎಲ್ಲ ಮಾಡ್ತೀವಿ ಮೇಡಮ್, ಇನ್ನು ಹೋಗಿ ಎಂದು ಹೇಳುತ್ತಲೇ ಸುಧಾಕರ್ ಯಾಮಿನಿ ಟೀಚರ್ ಇಬ್ಬರು ಆ ರೂಮಿನಿಂದ ಹೊರಗೆ ಹೋಗುತ್ತಾರೆ. ಇನ್ನು ಶಾರದಾ ಫೋನಲ್ಲಿ ಮಾತನಾಡ್ತಾ ಇರ್ತಾಳೆ. ಅಯ್ಯೋ ತಪ್ಪದೆ ಮೇಡಮ್, ನೀವು ನಮ್ಮ VIP madam. ನೀವು ಇಲ್ಲಿಗೆ ಬಂದ ಮೇಲೆ ನಿಮ್ಗೆ ಎಂತಹ ಕಷ್ಟ ಪ್ರಾಬ್ಲಮ್ ಬಾರದ ಹಾಗೆ ನಾನ್ ನೋಡ್ಕೋತೀನಿ. ನೀವು ಬಂದು ಫ್ಲಾಗ್ ಹಾಯ್ಸ್ಟ್ ಮಾಡಿದ್ರೆ ಸಾಕು, ನಾನು ಎಲ್ಲ ಏರ್ಪಾಟ್ ನೋಡ್ಕೋತಾ ಇದ್ದೀನಿ ಎಂದು ಹೇಳಿ ಫೋನ್ ಇಡುತ್ತಾ ಇರುವಾಗ ಅವಳ ಗಂಡ ಪ್ರಸಾದ್ ಬಂದು ಅಲ್ಲಿ ಕೂತ್ಕೋತಾನೆ. ಮಗ ಜಾಬ್ಗಾಗಿ ಹೋದ್ನಾ? ಎಷ್ಟು ಹೇಳಿದ್ರು ಕೇಳದೆ ಹೋದ ಶಾರದಾ. ಕೇಳಿದ್ರೆ ಅವನು ಶಾರದಾ ಮಗ ಹೇಗಾಗ್ತಾನೆ ಹೇಳಿ? ಸ್ಕೂಲ್ ಇಟ್ಟು ನಾನು ಬಹಳ ದುಡ್ಡು ಸಂಪಾದಿಸಿದ್ದೀನಿ ಮಗನೇ, ನೀನು ಜಾಬ್ ಮಾಡಬೇಕಾದ ಅಗತ್ಯವಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇದ್ದಾನಾ? ಕೇಳ್ತಾ ಇಲ್ಲ. ನಾನು ನನ್ನ ಕಾಲಿನ ಮೇಲೆ ನನ್ನ ಸ್ವಯಂ ಶಕ್ತಿಯಿಂದ ನಿಲ್ಬೇಕು ಅಂದ್ಕೋತಾ ಇದ್ದಾನೆ, ಜಾಬ್ ಟ್ರಯಲ್ಸ್ ಮಾಡ್ಕೋತಾ ಇದ್ದಾನೆ. ನೀನು ಹೀಗೆ ಸ್ಕೂಲ್ ನಡೆಸೋದು ಮಗನಿಗೆ ಇಷ್ಟವಿಲ್ಲ ಶಾರದಾ. ಹೀಗೆ ಅಂದ್ರೆ ಹೇಗೆ? ನಿಜಕ್ಕೂ ನಿಮ್ಮ ಉದ್ದೇಶ? ಮೊದಲು ಬಹಳ ಕಡಿಮೆ ಫೀಸ್ ಅಂತ್ಯ, ದೊಡ್ಡ ಸ್ಕೂಲು, ಒಳ್ಳೆ ಹೆಸರಿರುವ ಸ್ಕೂಲು ಅಂತ ಮಧ್ಯತರಗತಿಯವರು, ಬಡವರು, ಕೂಲಿ ಕೆಲಸ ಮಾಡುವವರು ತಮ್ಮ ಮಕ್ಕಳ ಭವಿಷ್ಯತ್ತು ಚೆನ್ನಾಗಿರ್ಬೇಕು ಅಂತ ಕಡಿಮೆ ಫೀಸ್ ಅಂತ ಹೇಳ್ತಲೇ ನಮ್ಮ ಸ್ಕೂಲಲ್ಲಿ ಜಾಯಿನ್ ಮಾಡಿಸ್ತಾ ಇದ್ದಾರೆ. ಆ ನಂತರ ಹೆಚ್ಚು ಮೊತ್ತದಲ್ಲಿ ಫೀಸ್ ತಗೊಳ್ತಾ ನೀನು ಅವರನ್ನ ಅಳಿಸ್ತಾ ಇದ್ಯಾ, ಅದು ಮಾತ್ರ ಕರೆಕ್ಟ್ ಅಲ್ವಲ್ಲ? ಹೇಳಿದ್ದು ಸಾಕು, ಈಗ ಏನಕ್ ಬಂದಿದ್ದೀರಾ? ಸ್ವಂತ ಮಗ ಪೇಯ್ಡ್ ಗೆಸ್ಟ್ ಆಗಿ ಮನೇಲಿರೋದನ್ನ ನೋಡೋದಕ್ಕೆ ನಿನಗ್ ಚೆನ್ನಾಗಿರುತ್ತ ಏನೋ, ನನಗ್ ಹಿಡಿಸ್ತಾ ಇಲ್ಲ. ಆ ವಿಷಯ ಮಾತಾಡಿ ಹೋಗೋಣ ಅಂತ ಬಂದೆ. ಹೇಗೂ ಮನೆ ಹತ್ರ ಮಾತಾಡಲ್ವಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಇಲ್ಲಿ ಕೂಡ ಮಾತನಾಡಲ್ಲ, ಹೋಗಿ. ಮಗನ ಮನಸ್ಸನ್ನು ಗಂಡನ ಮನಸ್ಸನ್ನು ಯಾವಾಗ ನೀನು ಅರ್ಥ ಮಾಡ್ಕೊಳ್ತೀಯ ಶಾರದಾ? ಬಡವರು ಅಂದ್ರೆ ಇಷ್ಟವಿಲ್ಲ, ಆದ್ರೆ ಅವರು ಕೊಡುವ ದುಡ್ಡು ಮಾತ್ರ ಬೇಕು. ನೀವು ಇಲ್ಲಿ ಏನು ಮಾತನಾಡಬೇಡಿ, ಸೈಲೆಂಟ್ ಆಗಿ ಮನೆಗೆ ಹೊರಟೋಗಿ ಎಂದು ಹೇಳುತ್ತಲೇ ಇನ್ನು ಪ್ರಸಾದ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಾರನೇ ದಿನ ಕೂಡ Anamika ಜಾಬ್ಗಾಗಿ ತಿರುಗಲಿಕ್ಕೆ ಶುರು ಮಾಡುತ್ತಾಳೆ. ತಿರುಗಿ ತಿರುಗಿ ಸುಸ್ತಾಗಿ ಬಾಯಾರಿಕೆಯಾಗಿದ್ದರಿಂದ ರೋಡ್ ಮೇಲೆ ಒಂದು ಕಡೆ ಇರುವ ಕೊಳಾಯಿ ಹತ್ರ ನೀರು ಕುಡಿಯುತ್ತಾ ಇರುತ್ತಾಳೆ. ಅಲ್ಲಿಗೆ ರಮೇಶ್ ಕೂಡ ತನ್ನ ಸ್ಟಡಿ ಸರ್ಟಿಫಿಕೇಟ್ ಹಿಡಿದುಕೊಂಡು ಸುಸ್ತಾಗಿ ಬರುತ್ತಾನೆ.
ನೀವು ನೀರ್ ಕುಡ್ದಾಗಿದ್ರೆ ನಾನ್ ಕುಡಿತೀನಿ ಎಂದು ಹೇಳುತ್ತಲೇ Anamika ರಮೇಶನ ಕಡೆ ನೋಡುತ್ತಾಳೆ. ರಮೇಶ್ ನೋಡೋದಕ್ಕೆ ಬಹಳ ಚೆನ್ನಾಗಿರ್ತಾನೆ. ಇನ್ನು ಆ ನಂತರ ನೀರ್ ಕುಡಿಯುತ್ತಾನೆ. ಅಲ್ಲಿ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆಗುತ್ತಾರೆ. ರೋಡ್ ಮೇಲೆ ಒಂದು ಮರದ ಕೆಳಗೆ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ತಮಾಷೆಯಾಗಿ ನಗುತ್ತಾ ಇರುತ್ತಾರೆ. ಇನ್ನು ಆ ಮಾರನೇ ದಿನವೇ ಇಂಡಿಪೆಂಡೆನ್ಸ್ ಡೇ. ಶಾರದಾ ಸ್ಕೂಲ್ನಲ್ಲಿ ಸೆಲೆಬ್ರೇಷನ್ ನಡೆಯುತ್ತಾ ಇರುತ್ತದೆ. ದೇಶಭಕ್ತಿಯಿಂದ Anamika ಆ ಸ್ಕೂಲ್ಗೆ ಬರುತ್ತಾಳೆ. ಫ್ಲಾಗ್ ಹಾಯಿಸ್ಟ್ ನೋಡಬೇಕು ಅಂತ ಅನ್ಕೋತಾಳೆ. ಸ್ವಲ್ಪ ಹೊತ್ತಿಗೆ ಫ್ಲಾಗ್ ಹಾಯಿಸ್ಟ್ ಆಗುತ್ತದೆ. ಬಂದ VIP ಜೊತೆಗೆ ಮಕ್ಕಳಿಗೆ ಸ್ವೀಟ್ಸ್ ಹಂಚಿಸುತ್ತಾ ಇರುತ್ತಾರೆ. ಅದೇ ಸಮಯಕ್ಕೆ ಶಾರದಾ ಅನಾಮಿಕಳ ಕಡೆ ನೋಡುತ್ತಾರೆ. ಈ ಬಡವರಿಗೆ ಯಾವಾಗ ಎಲ್ಲಿರ್ಬೇಕೋ ತಿಳಿದಿಲ್ಲ, ಹೇಳಿದ್ರೇವೋ ಅರ್ಥವಾಗೋದಿಲ್ಲ ಎಂದು ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅನಾಮಿಕಳ ಜೊತೆ ಮಾತನಾಡಿ ಗಲಾಟೆ ಮಾಡಿ ಅನಾಮಿಕಳನ್ನು ಹೊರಗೆ ದಬ್ಬುತ್ತಾಳೆ. Anamika ಕೆಳಗೆ ಬಿದ್ದು ಎದ್ದು, ಮಾಮೂಲಿಯಾಗಿರುವ ಬಡವರು ಅಂದ್ರೆ ನಿಮಗೆ ಹಿಡಿಸೋದಿಲ್ವಾ? ಅದೇ ಅಧಿಕಾರ ಇದ್ರೆ ಹಿಡಿಸ್ತಾರೆ ಅಂತ ಅನ್ಸುತ್ತೆ. ನನ್ನನ್ನ ದಬ್ಬಿದ ನೀವೇ ಒಬ್ಬ VIP ಆಗಿ ಕರ್ಕೊಂಡು ಬಂದು ಧ್ವಜವಂದನೆ ಮಾಡಿಸುತ್ತೀರಾ? ಅಂತಹ ದಿನ ಖಚಿತವಾಗಿ ಬರುತ್ತೆ. ಹೋಗಿ ನಿನ್ ಮುಖನ ಒಂದ್ಸಲ ಕನ್ನಡಿನಲ್ಲಿ ನೋಡ್ಕೋ, ಚೆನ್ನಾಗಿ ಮಾತಾಡಿ, ಹೋಗಿ ಹೋಗಿ ಇಲ್ಲಿಂದ ಹೋಗಮ್ಮ ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು Anamika ಛಲದಿಂದ ಓದಲಿಕ್ಕೆ ಶುರು ಮಾಡುತ್ತಾಳೆ. ದಿನಗಳು ವರ್ಷಗಳು ಕಳೆಯುತ್ತದೆ. ಒಂದು ದಿನ ಮಂಡಲ ರೆವಿನ್ಯೂ ಅಧಿಕಾರಿಯಾಗುತ್ತಾಳೆ Anamika. ರಮೇಶ್ ಮಂಡಲ ರೆವಿನ್ಯೂ ಅಧಿಕಾರಿಯಾಗಿ ಬದಲಾದ ಅನಾಮಿಕಳನ್ನು ಸೇರಿ ಬೊಕ್ಕೆ ಕೊಟ್ಟು ವಿಶಸ್ ಹೇಳುತ್ತಾನೆ. ಇನ್ನು ಅನಾಮಿಕಳ ತಂದೆ ತಾಯಿ ಸಿದ್ದಯ್ಯ ವಿಮಲ ದೊಡ್ಡ ಉದ್ಯೋಗದಲ್ಲಿರುವ ತಮ್ಮ ಮಗಳನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾರೆ. ಬಹಳ ಸಂತೋಷ ತಾಯಿ, ಎಷ್ಟೋ ಕಷ್ಟಪಟ್ಟು ಓದ್ಕೊಂಡಿದ್ಯಾ, ಈ ದಿನ ದೊಡ್ಡ ಉದ್ಯೋಗ ಬಂದಿದೆ, ಚೆನ್ನಾಗಿ ಮಾಡ್ಕೋ ತಾಯಿ. ಸರಿಯಮ್ಮ, ಅಪ್ಪ ನಾನು ಆಫೀಸ್ಗೆ ಹೋಗ್ಬರ್ತೀನಿ ಎಂದು ಹೇಳಿ Anamika ಆಫೀಸ್ಗೆ ಹೊರಟು ಹೋಗುತ್ತಾಳೆ. ಅಲ್ಲಿ ಕೆಲಸ ಮಾಡುತ್ತಿರುವವರ ಜೊತೆ ಕಲಿತು ಬೆರೆತು ವರ್ಕ್ ಮಾಡುತ್ತಾ ಇರುವಾಗ ಮತ್ತೆ 2 ದಿನದಲ್ಲಿಯೇ ಇಂಡಿಪೆಂಡೆನ್ಸ್ ಡೇ ಇದೆ ಅನ್ನುವಾಗ ಶಾರದಾ ಅನಾಮಿಕಳ ಹತ್ತಿರಕ್ಕೆ ಬರುತ್ತಾಳೆ. ಅಲ್ಲಿ ಅಧಿಕಾರಿ ಸ್ಥಾನದಲ್ಲಿರುವ ಅನಾಮಿಕಳನ್ನು ನೋಡಿ ಶಾರದಾ ಶಾಕ್ ಆಗುತ್ತಾಳೆ. ಶಾರದಳನ್ನು ನೋಡಿದ Anamika ಹಳೆ ವಿಷಯಗಳನ್ನೇನನ್ನು ಮಾತನಾಡದೆ ಬಂದ ವಿಷಯದ ಬಗ್ಗೆ ಮಾತನಾಡುತ್ತಾಳೆ. ಹೇಳಿ, ಯಾರು ನೀವು? ಬಂದ ವಿಷಯ ಹೇಳಿ. ಮೇಡಮ್, ನನ್ನನ್ನು ಗುರುತಿಸಿದ್ರಾ? ಬಹಳ ವರ್ಷದ ಹಿಂದೆ. ಈಗ ಹಳೇದು ಬೇಡ, ಬಂದ ವಿಷಯವೇನು ಹೇಳಿ. ಮೇಡಮ್, ಇಲ್ಲಿ ನಮ್ಮ ಸ್ಕೂಲ್ ಇದೆ, ನಾಳೆ ಇಂಡಿಪೆಂಡೆನ್ಸ್ ಡೇ ಅಲ್ವಾ ಮೇಡಮ್, ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನೀವು ಗೆಸ್ಟ್ ಆಗಿ ಬಂದು ನಮ್ಮ ಸ್ಕೂಲ್ ಮಕ್ಕಳಿಗೆ ದೇಶಭಕ್ತಿಯ ಬಗ್ಗೆ 4 ಒಳ್ಳೆ ಮಾತನ್ನು ಹೇಳೋದಕ್ಕೆ ಬರಬೇಕು ಮೇಡಮ್. ಬರ್ತೀನಿ, ನೀವು ಹೋಗಿ. Thank you madam ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾಳ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ನಡೆಯುತ್ತಾ ಇರುವಾಗ ಅಲ್ಲಿಗೆ ಕಾರಿನಲ್ಲಿ Anamika ಬರುತ್ತಾಳೆ. ಶಾರದಾ ಎದುರಿಗೆ ಬಂದು ಬೊಕೆ ಕೊಡುತ್ತಾಳೆ ಅನಾಮಿಕಳಿಗೆ. ಬಾವುಟನ್ನು ಹಾರಿಸಿ ವಂದನೆ ಮಾಡುತ್ತಾಳೆ. ಮಕ್ಕಳನ್ನು ಉದ್ದೇಶಿಸಿ ಈ ರೀತಿಯಾಗಿ ಮಾತನಾಡುತ್ತಾ ಇರ್ತಾಳೆ. ಮಕ್ಕಳೇ, ನಾನು ಹೇಳುವುದು ಒಂದೇ, ಕಲಿತು ಬೆರೆತು ಇರಿ. ಬಡವರು ಧನಿಕ ಅನ್ನುವ ಭೇದ ಎಲ್ಲಿಯೂ ತೋರಿಸಬಾರದು. ಸ್ನೇಹವಾಗಿರಿ, ಯಾರನ್ನೂ ಬೈಬಾರದು. ಕಡಿಮೆ ಮಾಡಿ ಖಂಡಿತವಾಗಿ ಮಾತನಾಡಬೇಡಿ. ಸಾಧ್ಯವಾದರೆ ಸಹಾಯ ಮಾಡಿ. ಸ್ಟಡಿಯಲ್ಲಿ ಹಿಂದಿರುವವರ ಜೊತೆಗೆ ಮಾತನಾಡಿ ಅವರಿಗೆ ಅರ್ಥವಾಗುವ ಹಾಗೆ ಹೇಳಿ. ನಾವು ಎಲ್ಲಿದ್ದರೂ ದೇಶಭಕ್ತಿ ನಮ್ಮಲ್ಲಿರಬೇಕು. ಎಲ್ಲರಿಗೂ ಇಂಡಿಪೆಂಡೆನ್ಸ್ ಡೇ ಶುಭಾಶಯಗಳು, ಜೈ ಹಿಂದ್ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ.
2 ದಿನದ ನಂತರ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ಮನೆಗೆ ಬರುತ್ತಾನೆ. ಅವರ ಪ್ರೇಮದ ವಿಷಯ ಹೇಳುತ್ತಾನೆ. ಶಾರದಾ ಅವರ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಅವರಿಬ್ಬರಿಗೂ ಘನವಾಗಿ ಮದುವೆ ಮಾಡುತ್ತಾಳೆ. ತನ್ನ ಸ್ಕೂಲ್ನಲ್ಲಿ ಬಡವರಿಗೆ ಕಡಿಮೆ ಫೀಸ್ ತೆಗೆದುಕೊಳ್ಳುತ್ತಾ ಚೆನ್ನಾಗಿ ಓದಿಸಲಿಕ್ಕೆ ಶುರು ಮಾಡುತ್ತಾಳೆ ಶಾರದಾ.